ಇವತ್ತು ಕೋಲಿ ಸಮಾಜದ ನೇತೃತ್ವ ಮತ್ತು ಅನೇಕ ಹಿಂದೂ ಸಮಾಜದ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರತಿಭಟನೆ ಆಯಿತು ಕಾರಣ ಇಷ್ಟೇ ನೇಹಾ ಮಾದರಿಯಲ್ಲಿ ನೇಹ ವಾಸಿಸುವಂತಹ ಮನೆಯ ಹತ್ತಿರನೇ ಅಂಜಲಿ ಅನ್ನುವಂತಹ ಯುವತಿಯ ಘನಘೋರ ಹತ್ಯೆಯಾಗಿದೆ ಮನೆಗೆ ನುಗ್ಗಿ ಚಾಕುವಿನಿಂದ ತಿವಿದು ತಿವಿದು ಆ ಅಮಾಯಕ ಯುವತಿಯನ್ನ ದುಷ್ಟ ಒಬ್ಬ ಬಲಿ ಪಡೆದಿದ್ದಾನೆ ಆ ವ್ಯಕ್ತಿ ನಾನು ನಿನಗೆ ನೇಹಾ ರೀತಿ ಕೊಲೆ ಮಾಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟಾಗ ಆ ತಂದೆ ತಾಯಿ ಮತ್ತು ಅಜ್ಜಿ ಪೊಲೀಸ್ ಠಾಣೆ ಮೆಟ್ಟಿಲೇರಿ ನ್ಯಾಯ ಕೇಳಿದಾಗ ಪೊಲೀಸ್ ಇಲಾಖೆ ಸಂಪೂರ್ಣ ನಿರ್ಲಕ್ಷ್ಯ ವಹಿಸ್ತೇನೆ ನಿಮ್ದೆಲ್ಲ ಅದು ಕಲ್ಪನೆ ಮೂಢನಂಬಿಕೆ ಅಂತ ಹೇಳಿ ಅವರನ್ನ ಸಾಗಿ ಹಾಕಿದ್ದಕ್ಕಾಗಿ ಇವತ್ತು ಆ ಅಂಜಲಿಯ ಕೊಲೆ ಆಗಿದೆ ಅಂಜಲಿಯ ಕೊಲೆಗೆ ಅಲ್ಲಿಯ ಪೊಲೀಸ್ ಅಧಿಕಾರಿಗಳೇ ನೇರ ಹೊಣೆ ಹೊರಬೇಕಾಗತ್ತೆ ಇಂತಹ ಅನೇಕ ಘಟನೆಗಳು ಪದೇ ಪದೇ ಕರ್ನಾಟಕದಲ್ಲಿ ನಡೀತಾ ಇರೋದ್ರಿಂದ ಜನಸಾಮಾನ್ಯರು ವಿದ್ಯಾರ್ಥಿನಿಯರು ಕಾಲೇಜ್ಗೆ ಹೋಗ್ಲಿಕ್ಕೆ ಹೆದರ್ತಾ ಇದ್ದಾರೆ ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವುದರಿಂದ ಒಬ್ಬ ಮಂತ್ರಿ ಏರಿಸ್ತಾರೆ ನೋಡೇ ಬಿಡ್ತೀನಿ ಅಂತ ಯಾರ ವಿರುದ್ಧ ಅನ್ನುವಂತ ಕನಿಷ್ಠ ಜ್ಞಾನವೂ ಕೂಡ ಇವರಿಗಿಲ್ಲ ಯಾರು ಸಮಾಜಘಾತಕ ಕೆಲಸ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ತೋಳಿರಿಸಿ ಅಲ್ಲಿ ಶಿವಮೊಗ್ಗದಲ್ಲಿ ಒಬ್ಬ ಸಚಿವರಿದ್ದಾರೆ ಮಧು ಬಂಗಾರಪ್ಪ ಅವರು ನನ್ನ ತಂಟೆಗೆ ಬಂದ್ರೆ ಶಾಪ ಕೊಡ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಶಾಪ ಕೊಡುವುದು ತೋಳೇರಿಸೋದು ಇದು ಮಂತ್ರಿಗಳ ಲಕ್ಷಣನ ಇಂತಹ ಮಂತ್ರಿಗಳಿಂದ ನಾಡು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯನಾ ಈ ಜನರ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯನಾ ಕೂಡಲೇ ಸಿದ್ದರಾಮಯ್ಯನವರು ಇಂತಹ ಸಚಿವರನ್ನ ಅಯೋಗ್ಯ ಸಚಿವರನ್ನ ವಜಾ ಮಾಡಬೇಕು ಮತ್ತೊಬ್ಬ ಸಚಿವರನ್ನ ನೇಮಿಸಿ ಕರ್ನಾಟಕವನ್ನ ಒಂದು ಸುಭಿಕ್ಷೆಯ ಸುವ್ಯವ ಕಾನೂನು ಸುವ್ಯವಸ್ಥೆಯ ಆಡಳಿತವನ್ನ ನಡೆಸಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ